ಆತ್ಮೀಯ ಯುವಶಕ್ತಿ ಒಕ್ಕೂಟದ ಸದಸ್ಯರೇ ಮತ್ತು ಎಲ್ಲ ಸಾರ್ವಜನಿಕರೇ, ನಮಗೆ ಒಂದು ಸಂತೋಷದ ವಿಷಯ ಏನೆಂದರೆ, ನಮ್ಮ ಹೊನ್ನಾಳಿಯ ಉಪ ವಿಭಾಗಾಧಿಕಾರಿಯಾಗಿ ನಮ್ಮ ಹೊನ್ನಾಳಿಯವರೇ ಆದಂಥ ಶ್ರೀಯುತ ಚೆನ್ನೇಶ್ರವರು ಇಂದು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ನಮಗೆ ಮತ್ತು ಹೊನ್ನಾಳಿ ತಾಲೂಕಿಗೆ ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ AC ಸಾಹೇಬರು ನಮ್ಮೊಂದಿಗೆ ಜೊತೆಗೂಡಿ ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಾವು ಪ್ರಪ್ರಥಮವಾಗಿ ನಮ್ಮ ಯುವಶಕ್ತಿ ಒಕ್ಕೂಟವು ಪ್ರತಿ ವರ್ಷ ನಡೆಯುವ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ, ಸಂಜೆಯ ಕಾರ್ಯಕ್ರಮ ನಡೆಯುತ್ತೆ. ಅಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಈ ಬಾರಿ ಸಹ ನವೆಂಬರ್ 30ರಂದು ಸಾಂಸ್ಕೃತಿಕ ಸಂಜೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಹೊನ್ನಾಳಿ ತಾಲೂಕಿನ ಹಾಗೂ ಚನ್ನಗಿರಿ ತಾಲೂಕಿನ ಉಪ ವಿಭಾಗಾಧಿಕಾರಿ ಶ್ರೀಯುತ ಚನ್ನೇಶ್ವರವರು ನಮ್ಮ ಈ ಒಂದು ಆಹ್ವಾನಕ್ಕೆ ಕರೆಕೊಟ್ಟು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡಿಕೊಳ್ತಾ, ನಮ್ಮ ಸಾರ್ವಜನಿಕರ ಪರವಾಗಿ, ಹೊನ್ನಾಳಿ ತಾಲೂಕಿನ ಜನತೆಯ ಪರವಾಗಿ, ಯುವಶಕ್ತಿ ಒಕ್ಕೂಟದ ಪರವಾಗಿ ನಾವು ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಪುಷ್ಪದೊಂದಿಗೆ ಸ್ವಾಗತವನ್ನು, ಎಲ್ಲ ಸದಸ್ಯರು ಈ ಒಂದು ಪುಷ್ಪ ಆಹಾರವನ್ನು ನಮ್ಮ ಉಪವಿಭಾಗಗಳಿಗೆ ಅರ್ಪಿಸುವ ಮೂಲಕ ಅವರಿಗೆ ನಮ್ಮ ಯುವಶಕ್ತಿ ಒಕ್ಕೂಟದ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಬೇಕು ಅಂತ ಹೇಳಿ ನಾವು ಕೇಳ್ಕೊಂತಿದ್ದೀವಿ. ಎಲ್ಲ ಸದಸ್ಯರು ಬಂದು ನಮ್ಮ ಅಂತ ಹೇಳ್ತಿದ್ದೀನಿ. ಮತ್ತೊಮ್ಮೆ ನಮ್ಮ ಉಪಯೋಗಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನೀವೆಲ್ಲ ಬರ್ರಿ.
ಅಭಿನಂದನೆಗಳು, ನನ್ನ ಸ್ವಾಗತ ಮಾಡಿದ್ದೀರಿ. ನಮ್ಮ ಹೊನ್ನಾಳಿಯಲ್ಲಿ ಭಾಳಷ್ಟು ನಿರೀಕ್ಷೆ ಮೀರಿ ನನ್ನನ್ನು ಅಭಿಮಾನದಿಂದ ಎಲ್ಲರೂ ಸ್ವಾಗತ ಮಾಡಿದ್ದಾರೆ. ಈ ಒಂದು ಸ್ವಾಗತಕ್ಕೆ ನಾನು ಎಷ್ಟು ಅರ್ಹನು ಅಂತೇಳಿ ಯೋಚಿಸಿದಂಥ ಸಂದರ್ಭ ಇದೆ. ನಾವು ಕೆಲಸ ಮಾಡೋದ್ರ ಮೂಲಕ ನಿಮ್ಮ ಜೊತೆ ಯುವ ಜೊತೆ ಸತಿಗೆ ಎಲ್ಲ ಸೇರಿ ಒಳ್ಳೆಯ ಕೆಲಸ ನಾಗರಿಕರಿಗೆ ಮಾಡೋ ಮೂಲಕ ನಮ್ಮ ಎಲ್ಲ ಪರಿಶ್ರಮವನ್ನು ತೋರಿಸಿ ಒಳ್ಳೆಯದಾಗೋ ರೀತಿ ಮಾಡೋಣ ಅಂಥೇಳಿ ನನ್ನ ಎರಡು ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.